ಬ್ಯಾಡ್ಮಿಂಟನ್ ಪ್ರತಿಭೆಯ ಬೆರಗುಗೊಳಿಸುವ ಪ್ರದರ್ಶನದಲ್ಲಿ ಕರ್ನಾಟಕದ ಮೂಲೆ ಮೂಲೆಗಳಿಂದ ಒಂಬೈನೂರಕ್ಕೂ ಹೆಚ್ಚು ಪ್ರತಿಭಾನ್ವಿತ ಯುವ ಆಟಗಾರರು P N B MetLife Junior Badminton Championship ಎರಡು ಸಾವಿರದ ಇಪ್ಪತ್ನಾಲ್ಕರ ಎಂಟನೇ ಆವೃತ್ತಿಯಲ್ಲಿ ಕೇಂದ್ರ ಹಂತವನ್ನು ಪಡೆದರು. ಇದು ಕುತೂಹಲದಿಂದ ನಿರೀಕ್ಷಿತ ಕ್ರೀಡಾ ಚಮತ್ಕಾರವನ್ನು ಇಂದು ಅಂತಿಮಗೊಳಿಸಲಿದೆ. ಪ್ರತಿಷ್ಠಿತ ಹೆಣ್ಣೂರು ಬಾಣಸವಾಡಿ ಕಾಸ್ಮೋಪಾಲಿಟನ್ ಕ್ಲಬ್ನಲ್ಲಿ ಹತ್ತು ಬಡ್ಡಿಂಗ್ ಬ್ಯಾಡ್ಮಿಂಟನ್ ಚಾಂಪಿಯನ್ಗಳು ತಮ್ಮ ವಿಭಾಗಗಳಲ್ಲಿ ವಿಜಯಶಾಲಿಯಾದರು. ವಿವಿಧ ವಯೋಮಾನದವರ ಆಟಗಳಿಗೆ ಪ್ರೇಕ್ಷಕರು ಸಾಕ್ಷಿಯಾದರು. ಒಂಬತ್ತು ವರ್ಷದೊಳಗಿನ ಬಾಲಕರ ಸಿಂಗಲ್ಸ್ ವಿಭಾಗದಲ್ಲಿ ಶ್ರೀಧರ್ ರೆಡ್ಡಿ, ಸಾತ್ವಿಕ್ ಮಂದಣ್ಣ, ನಿಹಾನ್ ವಿರುದ್ಧ ಹದಿನೇಳು ಇಪ್ಪತ್ತೊಂದು, ಇಪ್ಪತ್ತೊಂದು ಹದಿನೇಳು ಮತ್ತು ಇಪ್ಪತ್ತೊಂದು ಹದಿನೆಂಟು ಅಂಕಗಳೊಂದಿಗೆ ಜಯಗಳಿಸಿದರು. ಒಂಬತ್ತು ವರ್ಷದೊಳಗಿನ ಬಾಲಕಿಯರ ಸಿಂಗಲ್ಸ್ನಲ್ಲಿ ಬಲುಸು ಆರಾಧ್ಯಶ್ರೀ ಇಪ್ಪತ್ತೊಂದು ಹದಿನಾಲ್ಕು ಮತ್ತು ಇಪ್ಪತ್ನಾಲ್ಕು ಅಂಕಗಳೊಂದಿಗೆ ಏಜಲ್ ಅವರನ್ನು ಸೋಲಿಸಿದರು. ಹನ್ನೊಂದು ವರ್ಷದೊಳಗಿನ ಬಾಲಕರ ಸಿಂಗಲ್ಸ್ ವಿಭಾಗದಲ್ಲಿ ಸಾಯಿ ಡಾನ್ವಿನ್ ಇಪ್ಪತ್ತೊಂದು ಹದಿನೈದು, ಹತ್ತೊಂಬತ್ತು ಇಪ್ಪತ್ತೊಂದು ಮತ್ತು ಇಪ್ಪತ್ತೊಂದು ಹನ್ನೊಂದು ಅಂಕಗಳೊಂದಿಗೆ ಆರ್ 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 ವಿರುದ್ಧ ಮತ್ತು ಹನ್ನೊಂದು ವರ್ಷದೊಳಗಿನ ಬಾಲಕಿಯರ ಸಿಂಗಲ್ಸ್ ವಿಭಾಗದಲ್ಲಿ ಶರ್ಮಾ ಶಾಂಭವಿ ಶರೀಫ್ ಸುಮಯ್ಯ ಅವರನ್ನು ಇಪ್ಪತ್ತೊಂದು ಹದಿನೆಂಟು ಮತ್ತು ಇಪ್ಪತ್ತೊಂದು ಹದಿನಾರು ಅಂಕಗಳೊಂದಿಗೆ ಸೋಲಿಸಿದರು. ಹದಿಮೂರು ವರ್ಷದೊಳಗಿನ ಬಾಲಕರ ಸಿಂಗಲ್ಸ್ ವಿಭಾಗದಲ್ಲಿ ನಾಯರ್ ಸಿದ್ಧಾರ್ಥ್ ಇಪ್ಪತ್ತೊಂದು ಹತ್ತೊಂಬತ್ತು, ಹದಿನೇಳು ಇಪ್ಪತ್ತೊಂದು ಮತ್ತು ಇಪ್ಪತ್ತ್ಮೂರು ಇಪ್ಪತ್ತೊಂದು ಅಂಕಗಳೊಂದಿಗೆ ರೋಚಕ ಪಂದ್ಯದಲ್ಲಿ ನಾಯರ್ ಗೌತಮಿನ್ ಅವರನ್ನು ಸೋಲಿಸಿದರು. ಹದಿಮೂರು ವರ್ಷದೊಳಗಿನ ಬಾಲಕಿಯರ ಸಿಂಗಲ್ಸ್ ವಿಭಾಗದಲ್ಲಿ ಎಪಿ ನಿಹಾರಿಕಾ ಶೆಟ್ಟಿ ಲಿವಾನಾ ಕೌಶಿಕ್ ವಿರುದ್ಧ ಕಮಾಂಡಿಂಗ್ ಗೆಲುವು ಸಾಧಿಸಿದರು. ಇಪ್ಪತ್ತೆರಡು ಇಪ್ಪತ್ತು ಮತ್ತು ಇಪ್ಪತ್ತೊಂದು ಹದಿನೆಂಟು ಅಂಕಗಳೊಂದಿಗೆ ತನ್ನನ್ನು ತಾನು ಪರಿಗಣಿಸಬೇಕಾದ ಶಕ್ತಿಯಾಗಿ ಸ್ಥಾಪಿಸಿದರು. ಹದಿನೈದು ವರ್ಷದೊಳಗಿನ ಬಾಲಕರ ಸಿಂಗಲ್ಸ್ ವಿಭಾಗದಲ್ಲಿ ಪ್ರಕಾಶ್ ಚಿರಾಗ್ ಅವರು ತಮ್ಮ ಆಕರ್ಷಕ ಓಟವನ್ನು ಮುಂದುವರಿಸಿದರು. ಸ್ಪರ್ಧಾತ್ಮಕ ಪಂದ್ಯದಲ್ಲಿ ಇಪ್ಪತ್ತೊಂದು ಹದಿನೆಂಟು ಮತ್ತು ಇಪ್ಪತ್ತೊಂದು ಹದಿನೈದು ಅಂಕಗಳೊಂದಿಗೆ ಶಿವರಾಜ್ ಕೆ ಅವರನ್ನು ಸೋಲಿಸಿದರು. ಏತನ್ಮಧ್ಯೆ ಮುನೋತ್ತನ್ನಿ ಹದಿನೈದು ವರ್ಷದೊಳಗಿನ ಬಾಲಕಿಯರ ಸಿಂಗಲ್ಸ್ ವಿಭಾಗದಲ್ಲಿ ಮನಿ ವಿರುದ್ಧ ಪ್ರಬಲ ಪ್ರದರ್ಶನದೊಂದಿಗೆ ವಿಜಯಶಾಲಿಯಾದರು. ಭುವಿ ಇಪ್ಪತ್ತೊಂದು ಎಂಟು ಮತ್ತು ಇಪ್ಪತ್ತೊಂದು ಹತ್ತು ಅಂಕಗಳೊಂದಿಗೆ ಹದಿನೇಳು ವರ್ಷದೊಳಗಿನ ಬಾಲಕರ ಸಿಂಗಲ್ಸ್ ವಿಭಾಗದಲ್ಲಿ ಚಂದ್ರಶೇಖರ್ ಶ್ರೇಯಸ್ ಅವರು ಪಾಲಾಕ್ಷಯ್ಯ ಸ್ವರೂಪ್ ವಿರುದ್ಧ ಇಪ್ಪತ್ತೊಂದು ಹತ್ತೊಂಬತ್ತು ಮತ್ತು ಇಪ್ಪತ್ತೈದು ಇಪ್ಪತ್ತ್ಮೂರು ಅಂಕಗಳೊಂದಿಗೆ ಜಯ ಸಾಧಿಸಿದರೆ, ಹದಿನೇಳು ವರ್ಷದೊಳಗಿನ ಬಾಲಕಿಯರ ಸಿಂಗಲ್ಸ್ ವಿಭಾಗದಲ್ಲಿ ಸಿದ್ದಿಕ್ ಜೈನಾ ಅವರು ಬಸವರಾಜ್ ಪವಿತ್ರ ಅವರನ್ನು ಹದಿಮೂರು ಇಪ್ಪತ್ತೊಂದು, ಇಪ್ಪತ್ತೊಂದು ಹತ್ತೊಂಬತ್ತು ಅಂಕಗಳೊಂದಿಗೆ ಸೋಲಿಸಿದರು. ಸಮಾರೋಪ ಸಮಾರಂಭದಲ್ಲಿ ಗೌರವಾನ್ವಿತ ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಅಧ್ಯಕ್ಷರಾದ ಶ್ರೀ ಮನೋಜ್ ಕುಮಾರ್, ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ನ ಗೌರವ ಕಾರ್ಯದರ್ಶಿ ಶ್ರೀ ಪಿ ರಾಜೇಶ್, ಎಚ್ಬಿಸಿಸಿ ಕ್ಲಬ್ ಅಧ್ಯಕ್ಷ ಕೆಬಿ ಸುಬ್ಬಯ್ಯ ಮತ್ತು ಮಾಜಿ ಭಾರತೀಯ ಹಾಕಿ ತಂಡದ ಆಟಗಾರ ಡಾಕ್ಟರ್ ಎಸ್ಎಲ್ ಅಂತೋನಿ.
ಎಚ್ಬಿಸಿಸಿ ಕ್ಲಬ್ನ ಉಪಾಧ್ಯಕ್ಷ ಪಿಎನ್ಬಿ ಮೆಟ್ಲೈಫ್ನಿಂದ ಶ್ರೀ ಸಮೀರ್ ಮಿಶ್ರಾ, ಶ್ರೀ ಶಾಹೀನ್ ಅಬ್ಬಾಸ್ ನಸೂರ್, ಏಜೆನ್ಸಿ ಚಾನೆಲ್ ಪಿಎನ್ಬಿ ಮೆಟ್ಲೈಫ್ ವಿಮಾ ವ್ಯವಸ್ಥಾಪಕ ಶ್ರೀ ಶ್ರೀನಾಥ್ ಎನ್ ಕುಲಕರ್ಣಿ, ಮುಖ್ಯ ವಿಮಾ ವ್ಯವಸ್ಥಾಪಕ ಏಜೆನ್ಸಿ ಚಾನೆಲ್ ಪಿಎನ್ಬಿ ಮೆಟ್ಲೈಫ್ ಮತ್ತು ಜನರಲ್ ನಾಗರಾಜ್, ಮ್ಯಾನೇಜರ್, ಕರ್ನಾಟಕ ಬ್ಯಾಂಕ್ ಅವರು ವಿಜೇತ ಯುವ ಕ್ರೀಡಾಪಟುಗಳಿಗೆ ಪ್ರತಿಷ್ಠಿತ ಜೆಬಿಸಿ ಟ್ರೋಫಿಯನ್ನು ನೀಡಿದರು.